ಗೌರವಾನ್ವಿತರೆ, ಸಾಧಿಸುವ ಛಲವೊಂದಿದ್ದರೆ ಜಗತ್ತನ್ನೇ ಗೆಲ್ಲಬಹುದು. ಉತ್ತಮರು ಎಂದಿಗೂ ವೈರತ್ವವನ್ನು ಬಯಸುವುದಿಲ್ಲ, ದುರ್ಗುಣಗಳನ್ನು ಲೆಕ್ಕಿಸುವುದಿಲ್ಲ, ಇತರರ ಒಳಿತನ್ನ ಮಾತ್ರ ಬಯಸುತ್ತಾರೆ. ಅಂಥವರ ಬದುಕು ಜನಮನದಲ್ಲಿ ಉಳಿಯುವುದು ಎಂಬಂತೆ ಕರಾವಳಿ ಕರ್ನಾಟಕದ ಗಂಡು ಕಲೆ ಎಂದೇ ಪ್ರಸಿದ್ಧಿಯಾಗಿರುವ ಕಂಬಳ ಕ್ಷೇತ್ರದಲ್ಲಿ ಅಪ್ರತಿಮ ಓಟಗಾರನಾಗಿ, ಪದಕಗಳ ಸರದಾರನಾಗಿ ಮಿಂಚಿದ ಗ್ರಾಮೀಣ ಪ್ರತಿಭೆ ಕೊಳಕೆ ಇರ್ವತ್ತೂರು ಆನಂದ. ಶ್ರೀ ಕುಂಜೀರ ಮತ್ತು ಶ್ರೀಮತಿ ಕರ್ಗಿ ದಂಪತಿಯ ಹಿರಿಯ ಮಗನಾಗಿ ಇರುವತ್ತೂರು ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜನಿಸಿದವರು. ಸಾಧಿಸುವ ಛಲವಿದ್ದರೆ ಕಷ್ಟಗಳು ಕೂಡ ಸಾಧನೆಯ ಮೆಟ್ಟಿಲಾಗಬಹುದು ಎನ್ನುತ್ತಾ ಯಾವುದೇ ಶಿಕ್ಷಣ ಮತ್ತು ಗುರುವಿನ ಮಾರ್ಗದರ್ಶನ ಇಲ್ಲದೆಯೇ ಆತ್ಮವಿಶ್ವಾಸ, ದೃಢತೆ, ಶ್ರದ್ಧೆಯಿಂದ ಮಹಾನ್ ಓಟಗಾರನಾಗಿ ಬೆಳೆದು ಕಂಬಳ ಕ್ಷೇತ್ರದ ಏಕಲವ್ಯ ಎನಿಸಿಕೊಂಡವರು ತಾವು. ದ್ವಾಪರ ಯುಗದ ಕೃಷ್ಣನಂತೆ ಕೋಣಗಳ ಸಲಹುವ ಗೊಲ್ಲನಾಗಿ, ಮಿಂಚಿನ ವೇಗದಲ್ಲಿ ಓಡಿಸುವ ಸಾರಥಿಯಾಗಿ ತನ್ನ ಯಜಮಾನರಿಗೆ ಪದಕ ತಂದೊಪ್ಪಿಸುವ ನಿಷ್ಠಾವಂತ ವ್ಯಕ್ತಿತ್ವ ತಮ್ಮದು. ತನ್ನ ಹದಿನೆಂಟನೇ ವಯಸ್ಸಿಗೆ ಲಾಡಿ ಸುರೇಂದ್ರ ಕುಮಾರ್ ಅವರ ನೇಗಿಲ ಕಿರಿಯ ವಿಭಾಗದಲ್ಲಿ ಕೋಣಗಳ ಓಟ ಪ್ರಾರಂಭಿಸಿ ಕೇವಲ ಹದಿಮೂರು ಪಾಯಿಂಟ್ ಐದು ಸೆಕೆಂಡಿನಲ್ಲಿ ಕೋಣಗಳೊಂದಿಗೆ ನೂರ ನಲವತ್ತೈದು ಮೀಟರ್ ದೂರವಿರುವ ಗುರಿಯನ್ನು ತಲುಪಿದ ತಾವು ಹಲವಾರು ವರ್ಷಗಳಿಂದ ಕಂಬಳ ಕ್ಷೇತ್ರದಲ್ಲಿ ದಣಿವರಿಯದ ಸಾಧಕರಾಗಿ ತಮ್ಮನ್ನು ನಂಬಿರುವ ಯಜಮಾನರಿಗೆ ನಿಷ್ಠೆಯ ಸೇವಕರಾಗಿ ಕಂಬಳ ಕ್ಷೇತ್ರಕ್ಕೆ ಅಪ್ರತಿಮ ಸೇವೆಗೈದವರು. ಕಂಬಳ ಜಾನಪದ ಕ್ಷೇತ್ರಕ್ಕೆ ತಮ್ಮ ಸಾಧನೆಯನ್ನು ಗುರುತಿಸಿ ರಾಜ್ಯ ಸರ್ಕಾರ ಎರಡ್ ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಕ್ರೀಡಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಸನ್ಮಾನಿಸಿರುವುದು ಸಮಸ್ತ ಕಂಬಳ ಕೂಟಕ್ಕೆ ಸಂದ ಗೌರವವಾಗಿದೆ. ತಮ್ಮ ಮೂವತ್ತು ವರ್ಷದ ಕಂಬಳ ಜೀವನದಲ್ಲಿ ಸಾವಿರಾರು ಪ್ರಶಸ್ತಿ ಬಹುಮಾನಗಳಿಗೆ ಭಾಜನರಾಗಿರುವ ಇವರು ಕಂಬಳದ ಉಸೇನ್ ಬೋಲ್ಟ್ ಎಂದೇ ಹೆಸರುವಾಸಿ. ಇಪ್ಪತ್ತೆಂಟು ವರ್ಷ ನಿರಂತರವಾಗಿ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯನ್ರವರ ಕೋಣಗಳನ್ನು ಓಡಿಸುತ್ತಾ ನಿರಂತರವಾಗಿ ಬಹುಮಾನ ಪಡೆದಿರುವ ಯಶಸ್ವಿ ಸಾಧಕರು ತಾವು. ತನ್ನ ಐವತ್ತರ ಎರಡರ ಈ ಮಧ್ಯ ವಯಸ್ಸಿನಲ್ಲಿಯೂ ಕೂಡ ತರುಣರು ನಾಚುವಂತೆ ಕಂಬಳ ಕರೆಯಲ್ಲಿ ಓಡುವ ತಾವು ಕಂಬಳ ಕ್ಷೇತ್ರಕ್ಕೊಂದು ಮಾಣಿಕ್ಯವೇ ಸರಿ. ಶ್ರೀಮತಿ ಲಲಿತಾ ಇವರನ್ನ ಇಪ್ಪತ್ನಾಲ್ಕು ಐದು ಎರಡು ಸಾವಿರದಂದು ಧರ್ಮಪತ್ನಿಯಾಗಿ ಸ್ವೀಕರಿಸಿ ಓರ್ವ ಪುತ್ರ ಮತ್ತು ಪುತ್ರಿಯೊಂದಿಗೆ ಸುಖಿ ದಾಂಪತ್ಯ ಜೀವನ ನಡೆಸುತ್ತಿರುವ ತಾವು ತಮ್ಮಿಂದ ಇನ್ನಷ್ಟು ಸಾಧನೆಗಳು ಕಂಬಳ ಕ್ಷೇತ್ರದಲ್ಲಿ ಮೂಡಿ ಬರಲಿ ಎಂಬ ಆಶಯದೊಂದಿಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಪೆರ್ಣಂಕಿಲ ಕೊಡಿಬೆಟ್ಟು ಘಟಕದ ವತಿಯಿಂದ ನೆರೆದಿರುವ ಸಮಸ್ತ ಗಣ್ಯರ ಒಪ್ಪಿಗೆಯೊಂದಿಗೆ ನಾಗರಿಕ ಬಂಧುಗಳ ಸಮ್ಮುಖದಲ್ಲಿ ಗೌರವದೊಂದಿಗೆ ಸನ್ಮಾನಿಸಿ ಸನ್ಮಾನ ಪತ್ರವನ್ನು ನೀಡುತ್ತಿದ್ದೇವೆ. ವಂದನೆಗಳು. ರಾಮಕೃಷ್ಣ ಪ್ರಭು ಗೌರವಾಧ್ಯಕ್ಷರು, ರಾಜೇಶ್ ಕುಲಾಲ್ ಅಧ್ಯಕ್ಷರು, ಪ್ರಸನ್ನ ಕುಲಾಲ್ ಕಾರ್ಯದರ್ಶಿ, ಪವನ್ ಕುಮಾರ್ ಸಂಚಾಲಕರು ಹಾಗೂ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಪೆರ್ಣಂಕಿಲ ಕೊಡಿಬೆಟ್ಟು ಘಟಕ. ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು, ಸ್ಥಳ ಕೊಡಿಬೆಟ್ಟು.
ಕಂಬಳ ಕ್ಷೇತ್ರದ ಕಂಬಳ ಕ್ಷೇತ್ರದ ಅಪ್ರತಿಮ ಓಟಗಾರೆ ತನ್ನ ನಂಬಿನ ಕಲೆಗೆ ಮೆಡಲ್ ಮಲ್ತು ಕೊರ್ಪಿನಂಚಿತ್ತಿನ ಮಹಾನ್ ಓಟಗಾರೆ ಕೊಳಕೆ ಇರುವತ್ತೂರು ಆನಂದರು ಗಟ್ಟಿ ದಾಟಿದ ಹೊರಟು ಅಭಿನಂದನೆ, ಗೌರವದ ವಂದನೆ. ಕಂಬಳ ಕ್ಷೇತ್ರಡು ಇರ್ನ ಸಾಧನೆ ನನಾತ್ ಸಾಗದ ಬರಡು ಬಾನ ಬೊಳ್ಳಿದ ಲೆಕ್ಕ ಇರ್ನ ಸಾಧನೆ ಏಪಲ ಮಿನ್ಕೊಂದಿಪ್ಪಡು ಪನ್ಪಿನಂಚಿತ್ತಿನ ಆಶಯ ಅಪೇಕ್ಷೆ.